ಜೈ ಹಿಂದ್ ಸ್ನೇಹಿತರೆ, ಕೆಎಎಸ್ ಆಕಾಂಕ್ಷಿಗಳಿಗೆ ಒಂದು ಹೊಸ ಸೂಚನೆ ಹೊರಡಿಸಿದೆ. ಇವತ್ತು ಕರ್ನಾಟಕ ಲೋಕಸೇವಾ ಆಯೋಗ ಹೊರಡಿಸಿರುವಂತಹ ಪತ್ರಿಕಾ ಪ್ರಕಟಣೆಯಲ್ಲಿ ಎರಡು ಮಹತ್ವದ ವಿಷಯಗಳನ್ನು ಹೊರಡಿಸಲಾಗಿದೆ. ಒಂದು, ಅಪ್ಲಿಕೇಶನ್ ದಿನಾಂಕವನ್ನು ಏಪ್ರಿಲ್ ಮೂರರಿಂದ ಏಪ್ರಿಲ್ ಹದಿನೈದರವರೆಗೆ, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವನ್ನು ಏಪ್ರಿಲ್ ಹದಿನೈದರವರೆಗೆ ಮುಂದೂಡಲಾಗಿದೆ. ಸೊ ಹದಿನೈದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನೀವು ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶ ಇದೆ. ಇನ್ನು ಅದರ ಜೊತೆಗೆ ಒಂದು ಇಂಪಾರ್ಟೆಂಟ್ ಅಂಶ ಏನು ಕೇಳಿದ್ರೆ, ಈ ಹಿಂದೆ ಮೇ ಐದರಂದು ಕೆ ಎಸ್ ಪ್ರಿಲಿಮ್ಸ್ ಪರೀಕ್ಷೆ ನಡೆಸೋದಕ್ಕೆ ಉದ್ದೇಶಿಸಲಾಗಿತ್ತು ಮೇ ಐದರಂದು. ಈಗ ಅದರ ಬದಲಾಗಿ ಜುಲೈ ಏಳರಂದು, ಜುಲೈ ಏಳನೇ ತಾರೀಕು ಈ ಒಂದು ಪ್ರಿಲಿಮ್ಸ್ ಪರೀಕ್ಷೆಯನ್ನು ನಡೆಸಲು ಉದ್ದೇಶಿಸಲಾಗಿದೆ. ಅದಕ್ಕೆ ಕಾರಣ ಏನು ಹೇಳ್ತಾರೆ ಅಂದರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರ್ ಎ ಮತ್ತು ಬಿ ವೃಂದದ ಒಟ್ಟು ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳಿಗೆ ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಧಿಸೂಚನೆ ಹೊರಡಿಸಲಾಗಿದ್ದು, ಸದರಿ ಅಧಿಸೂಚನೆಯಲ್ಲಿ ಉಳಿಕೆ ಮೂಲ ವೃಂದದ ಮತ್ತು ಹೈದರಾಬಾದ್ ಕರ್ನಾಟಕ ವೃಂದದ ಒಟ್ಟು ಹುದ್ದೆಗಳ ಅಂಕಿಅಂಶಗಳು ಆರ್ ಪಿ ಸಿ ಮುನ್ನೂರ ಏಳು ಮತ್ತು ಹೈದರಾಬಾದ್ ಕರ್ನಾಟಕದ ಎಪ್ಪತ್ತೇಳು ಮತ್ತು ವರ್ಗೀಕರಣದಲ್ಲಿ ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಎಂದು ನಮೂದಾಗಿದ್ದು, ಸದರಿ ನಮೂದನ್ನು ಇಲ್ಲಿ ಇರುವಂತಹ ಇದನ್ನು ಬದಲಾವಣೆ ಮಾಡ್ತಿದ್ದಾರೆ. ಆರ್ ಪಿ ಸಿ ಮುನ್ನೂರ ಏಳರ ಬದಲಿಗೆ ಆರ್ ಪಿ ಸಿ ಮುನ್ನೂರ ಹತ್ತು ಹುದ್ದೆಗಳು ಹಾಗೂ ಹೈದರಾಬಾದ್ ಕರ್ನಾಟಕದ ಎಪ್ಪತ್ತ ಏಳರ ಬದಲಿಗೆ ಎಪ್ಪತ್ನಾಲ್ಕು ಹುದ್ದೆಗಳು ಅಂತೇಳಿ ತಿದ್ದುಪಡಿ ಮಾಡಲಾಗ್ತಾ ಇದೆ. ಮತ್ತು ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಬದಲಿಗೆ, ಇದು K S cadre officer ಅಲ್ಲ ಇದು, ಅದರ ಬದಲಿಗೆ commercial tax officer C T O ಅಂತ ನಾವು ಕರಿತೀವಿ. ಈ ಒಂದು ತಿದ್ದುಪಡಿ ಮಾಡುವ ಉದ್ದೇಶದಿಂದಾಗಿ ಈ ಒಂದು ತಿದ್ದುಪಡಿ ಮಾಡುವ ಉದ್ದೇಶದಿಂದಾಗಿ ಈ ಒಂದು ಅಭ್ಯರ್ಥಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವನ್ನು ಏಪ್ರಿಲ್ ಹದಿನೈದರವರೆಗೆ ಮುಂದೂಡಲಾಗಿದೆ. ಮತ್ತು ಪ್ರಿಲಿಮಿನರಿ ಎಕ್ಸಾಮನ್ನು ಜುಲೈ ಏಳರ ಬದಲಿಗೆ ಜುಲೈ ಏಳು, ಮೇ ಐದರ ಬದಲಿಗೆ ಜುಲೈ ಏಳಕ್ಕೆ ನಿಗದಿಪಡಿಸಲಾಗಿದೆ. ಈ ಅಂಶವನ್ನು ಗಮನಿಸಿ. ಇನ್ನು ಒಂದು ತಿಂಗಳ ಕಾಲ, ಒಂದು ತಿಂಗಳಕ್ಕಿಂತ ಹೆಚ್ಚು ಕಾಲ ನಿಮಗೆ ಓದೋದಕ್ಕೆ ಅವಕಾಶ ಸಿಕ್ಕಿದೆ. ಮೊದಲ ಬಾರಿ ಯಾರ್ಯಾರು ಕೆ ಎಸ್ ಅನ್ನು ಅಟೆಂಡ್ ಮಾಡ್ತಾ ಇದ್ದೀರಿ ಪ್ರಿಲಿಮ್ಸನ್ನು, ಅವರಿಗೆ ಒಳ್ಳೆಯ ಓದುವ ಅವಕಾಶ ಕೂಡ ಸಿಕ್ಕಿದೆ. ಚೆನ್ನಾಗಿ ಓದ್ಕೊಳ್ಳಿ. ಇನ್ನೊಂದು ಅಂಶವನ್ನು ಕೂಡ ಇದೇ ಒಂದು ಅಧಿಸೂಚನೆ, ಇದೇ ಒಂದು ನೋಟಿಫಿಕೇಷನಲ್ಲಿ ಹೇಳಿದ್ದಾರೆ. ಏನಂದರೆ, ಇದೊಂದು ವಿಶೇಷ ಸೂಚನೆ ಆಗಿದ್ದು, ಕೆ ಎಸ್ ಏನು ಎಕ್ಸಾಮ್ ಬರೀತಾರಲ್ಲ, ಇವು ಈ ಒಂದು ಎಕ್ಸಾಮ್ ಬರೆಯುವವರಿಗೆ ಮುಖ್ಯ ಪರೀಕ್ಷೆ ಮುಖ್ಯ ಪರೀಕ್ಷೆಯಲ್ಲಿ ಕನ್ನಡ ಮತ್ತು ಇಂಗ್ಲೀಷ್, ಕಡ್ಡಾಯ ಇಂಗ್ಲೀಷನ್ನು ಏನು ಬರಿಬೇಕಿತ್ತಲ್ಲ, ಈ ಹಿಂದೆ ಜರುಗಿಸಿದ ಕಡ್ಡಾಯ ಕನ್ನಡ ಮತ್ತು ಭಾಷಾ ಪರೀಕ್ಷೆಗೆ ಹಾಜರಾಗಿ ಉತ್ತೀರ್ಣರಾಗಿದ್ದರೂ ಕೂಡ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನರಿ ಮುಖ್ಯ ಪರೀಕ್ಷೆಗೆ ಅರ್ಹರಾಗುವ ಎಲ್ಲ ಅಭ್ಯರ್ಥಿಗಳು ಎಲ್ಲರೂ ಕೂಡ ಸದರಿ ಅರ್ಹತಾದಾಯಕ ಪರೀಕ್ಷೆಗಳನ್ನು, ಕನ್ನಡ ಮತ್ತು ಇಂಗ್ಲೀಷನ್ನು ಎಲಿಜಿಬಿಲಿಟಿ ಎಕ್ಸಾಮನ್ನು ಬರೀಲೇಬೇಕು ಅಂತ ಹೇಳ್ತಾರೆ. ಈ ಎರಡು ಅಂಶಗಳನ್ನು ಕೂಡ ಗಮನಿಸಿ. ಮತ್ತು ಮೇ ಐದರಿಂದ ಜುಲೈ ಏಳಕ್ಕೆ ಜುಲೈ ಏಳಕ್ಕೆ ಪ್ರಿಲಿಮಿನರಿ ಎಕ್ಸಾಮನ್ನು ಮಾಡೋದಕ್ಕೆ ಮುಂದೂಡಲಾಗಿದೆ. ಓದೋದಕ್ಕೆ ಒಳ್ಳೆ ಅವಕಾಶ ಇದೆ, ಚೆನ್ನಾಗಿ ಓದ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.